ಭದ್ರಾವತಿ ತಾಲೂಕು ಸಿಂಗನಮನೆ ಗ್ರಾಮ ಪಂಚಾಯಿತಿಯಲ್ಲಿ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೆಯ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಚರ್ಚಿಸುವ ವಿಷಯಗಳು ವಸತಿ ಯೋಜನೆಯ ಫಲಾನುಭವಿಗಳ ಆಯ್ಕೆ ವಿಚಾರ ಹಾಗೂ ಸಾಂಕ್ರಾಮಿಕ ರೋಗಗಳ ತಡೆಗಟ್ಟುವಿಕೆ ವಿಚಾರ ಹಾಗೂ ಅಧ್ಯಕ್ಷರ ಅನುಮತಿ ಮೇರೆಗೆ ಬರುವ ಇತರೆ ವಿಚಾರ. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒ ಶೇಖರ್ ನಾಯ್ಕ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಂಜುಳಾ ಹಾಗೂ ಉಪಾಧ್ಯಕ್ಷರು ಹಾಗೂ ಸದಸ್ಯರಾದ ಪ್ರವೀಣ್ ಆರ್, ನೀರಾವರಿ ಇಲಾಖೆಯ ಎಡಬಲ್ ಎಲ್ ಇ ಉಮೇಶ್ ಹಾಗೂ ಕಂದಾಯ ಇಲಾಖೆ ಸಿಬ್ಬಂದಿ ರಘುನಾಥ್ ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಸದಸ್ಯರು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಗೂ ಸಿಂಗನಮನೆ ಅಕ್ಕಪಕ್ಕದ ಗ್ರಾಮಸ್ಥರು ಈ ಸಭೆಯಲ್ಲಿ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದರು. ವರದಿಗಾರ Ravi Nayak, S H R D News, Shivamogga.
ಮೌಖಿಕವಾಗಿ ಹೇಳಿದ್ದೀವಿ, ನಮ್ಮ ಇದರಲ್ಲಿ ಅನುದಾನ ಇಲ್ಲ ಅಂತ ಹೇಳಿ. ಪಂಚಾಯತಿಗೆ ಸ್ವಲ್ಪ ಕೇಳಿಕೊಂಡು ಅವರು ಇದರಲ್ಲಿ ಕೆಲವು ಬೀದಿ ದೀಪಗಳನ್ನ ಹಾಕಿದ್ದಾರೆ. ಅದರಲ್ಲಿ ನಮ್ಮ ಲೈನ್ ಮ್ಯಾನ್ಗಳನ್ನೇ ಕಳಿಸಿ ಸ್ವಲ್ಪ ಎಲ್ಲ ಲೈನ್ಗಳು ಹಾಕ್ಸಿದ್ವಿ. ಕೆಲವು ಇನ್ನೊಂದು ಸ್ವಲ್ಪ ಹಾಕ್ಸ್ಬೇಕು ಅದನ್ನು. ಓಕೆ ಓಕೆ ಓಕೆ.
ವಾಟ್ಸಪ್ ಗ್ರೂಪಲ್ಲಿ ಹಾಕಿ. ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಮಾಡೋಕ್ಕಂತೂ ಆಗಲ್ಲ, ದಯಮಾಡಿ.
ನೀವು ಒಂದು ಪಂಚಾಯತಿ ಒಂದು ಲೆಟರ್ ಕಳ್ಸ್ರಿ ಸರ್ ಅಲ್ಲಿಂದ, ಅದನ್ನ ಮಾಡ್ಸಕ್ ಕಷ್ಟ ಆಗಲ್ಲ.
ಇಲ್ಲ, ಖಂಡಿತ ಅದನ್ನ ನೀವು ಮೇಲ್ ಐಡಿ ಕೊಟ್ರೆ ಖಂಡಿತ ನಿಮ್ಗೆ ಇಮೇಲ್ ಮಾಡ್ತೀವಿ.
ಮತ್ತೆ ನೀವು ಕೊಡ್ರಿ ಸರ್, ಅವಾಗ ನೋಟಿಸ್ ಬೋರ್ಡ್ಗೆ ಹಾಕ್ತಾರೆ ಅವರು.
ಈಗೇನು ವಾಟ್ಸಪ್ ಐತಿ ಸರ್, ನಿಮ್ಮಲ್ಲೂ ಎಲ್ಲರದು ವಾಟ್ಸಪ್ ನಿಮ್ಮ ಮೆಂಬರ್ಸ್ ಸರ್.
ನಮ್ದೆಲ್ಲ ಇದೆ, ನಿಮ್ದು ಇದೆ, ಬಟ್ ನೀವು ಬಂದಿರೋ ವಿಷಯಗಳನ್ನ.
ಬಗ್ಗೆ ಕಂದಾಯ ಇಲಾಖೆ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ನಿಮಗೇನಾದ್ರೂ ಡೌಟ್ ಇದ್ರೆ ಕೇಳಿ.
ಅಣ್ಣ, ಕೆರೆಗಳು ಕಂದಾಯ ಇಲಾಖೆಗೆ ಬರುತ್ತಾ ಅಥವಾ ಪಂಚಾಯತಿಗೆ ಬರುತ್ತಾ?
ಹಾ,
ಬಿಡಿಸಿ ಪಿ ಡಿ ಹೇಳ್ಬೇಕು.
ಯಾವುದು
ಬಿದರಕಟ್ಟೆ ಆಗ್ಲಿ.
ಬಿದಿರುಕಟ್ಟೆ ಸಾಮಾನ್ಯ ಕೆರೆಗಳು ಕಂದಾಯ ಇಲಾಖೆಗೆ ಬರುತ್ತೆ. ಅದರಲ್ಲಿ ನಾವೇನ್ ಮಾಡಿದೀವಿ, ಸರ್ವೆ ಮಾಡಿ ಹದ್ದುಬಸ್ತು ಮಾಡ್ಕೊಂಡು ಅದನ್ನ hand over P D O ಸರಿ ಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಿ ಬರುತ್ತೆ. ಬಿದಿರುಕಟ್ಟೆ ಕೆರೆ ಬಂದ್ಬಿಟ್ಟು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ.
ಒಂದ್ ನಿಮಿಷ,
ಹಾ,
ನೀರು ಬರ್ತಾ ಇದೆ ಹೊರಗೆ.
ಎಸ್.
ಈಗ ನೀರು ಹೊರಗೆ ಬರ್ತಾ ಇದೆ, ಟ್ಯೂಬ್ ಒಳಗಿಂದ ಹೊರಗಡೆ ಸೆಂಟ್ರಲ್ಲೇ ಓಪನ್ ಆಗಿದೆ.
ಹ್ಮ್
ಅದು ಈ ಒಂದು ವಾ- ಇನ್ನೊಂದು ದಿನ ಮಳೆ ಇದ್ರು ಒಣಗೋಗೋ ಸ್ಥಿತಿಲಿದೆ. ಅದಕ್ಕೆ ಈಗ ಒಂದು ನಾಲ್ಕು ಲೋಡ್ ಮಣ್ಣು ಬಿಟ್ಟು ಅದು ನಿಲ್ಸಿದ್ರೆ ನೀರು ನಿಂತ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಕೆರೆ ಒಡೆಯುತ್ತೆ. ಇದಕ್ಕೆ ಯಾರ್ದು ಜವಾಬ್ದಾರಿ? ನಿಮಗೆ ಕೇಳ್ಬೇಕಾ ಇಲ್ಲ ಭದ್ರಾವತಿಗೆ ಹೋಗಿ ಕೇಳ್ಬೇಕಾ? ಅದೆಲ್ಲ ಮಾಹಿತಿ.
ಇಲ್ಲ ಇಲ್ಲ, ಒಂದ್ ನಿಮಿಷ, ನಿಂದಾಯ್ತಾ? ಬಿದರಕಟ್ಟೆ ಯಾರಿಗೆ ಬರುತ್ತೆ ನೋಡ.
ಬಿದಿರುಕಟ್ಟೆ ಬಂದು ಗ್ರಾಮ ಪಂಚಾಯತ್ ಸಿಂಗನ ಮನೆ ವ್ಯಾಪ್ತಿಗೆ ಬರುತ್ತೆ.
ಇನ್ನೊಂದ್ಸರಿ ಹೇಳಿ ಪಿ ಡಿ ಅವ್ರಿಗೆ.
ಹೇಳಿದ್ದೀನಿ ಆಲ್ರೆಡಿ, ಹೇಳಿ ಹ್ಯಾಂಡ್ ಓವರ್ ನಾನೇ ಕೊಟ್ಟಿದ್ದೀನಿ.
ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಹ್ಮ್
ಅವ್ರು ಏನಂತಾರೆ, ಕಾಲುವೆಗಳು ಮತ್ತೆ ಏನಿದೆ, ನಮಗೆ ಸಂಬಂಧಪಟ್ಟಲ್ಲ ಪಿ ಡಬ್ಲ್ಯೂ ಡಿ ಬರುತ್ತೆ ಅಂತಾರೆ. ಹಾಗಾದ್ರೆ ಬಿದಿರುಕಟ್ಟೆನ ಯಾವ ಅಧಿಕಾರದ ಮೇಲೂ ಹರಾಜಿಗೆ ಹೋಗ್ತಾರೆ? ಬೀದಿಗೆ ಆಗ್ಲಿ, ಆ ಮಣ್ಣು ತೆಗ್ದಿದ್ದಾಗ್ಲಿ, ಇವಾಗ ಒಡೆದೋಗೋ ಲೆವೆಲ್ ಅಲ್ಲಿ ಇದೆ. ಯಾವ ವ್ಯವಸ್ಥೆ ಅದಕ್ಕೆ?
ಪಂಚಾಯತರೇ ಮಾಡ್ಬೇಕು.
ಪಂಚಾಯತಿ ಮಾಡ್ಬೇಕಲ್ವಾ?
ಹೌದು.
ಮೂರು ವರ್ಷ ಆಯ್ತಲ್ವಾ ನಿಮಗೆ ಸರ್ಕಾರ ಇದು ಅಪ್ಲಿಕೇಶನ್ ಕೊಟ್ಟು?
ಹ್ಮ್
ಏನ್ ಕ್ರಮ ಕೈಗೊಂಡಿದ್ದೀರಾ ನೀವು? ಪಂಚಾಯತಿಯವ್ರು ಹೇಳಿ, ಯಾವುದೇ ಮಣ್ಣು ತೆಗಿಬೇಕಾದ್ರೆ ಆಳವಾಗಿ ತೆಗಿ, ಆಳವಾಗಿ ತೆಗಿ, ಮೂವತ್ತಡಿ ತೆಗಿ ಅಂತ ತೆಗ್ದಿದ್ರಲ್ಲ
ನಾನು ಸ್ಪಾಟಿಗೆ ಬಂದು ನಿಲ್ಸಿದ್ದೀನಲ್ಲ.
ನೀವು ಬಂದಿದ್ದು
ಹ್ಮ್
ಅಣ್ಣ.
ಪಿ ಡಿ ಒ ಸರಿಗೆ ಹದಿನೈದು ಸಲ ಫೋನ್ ಮಾಡಿದೀವಿ, ಆ ಫೋನೇ ರಿಸೀವ್ ಮಾಡಲಿಲ್ಲ.
ಈಗ ಅವತ್ತಾಯ್ತಣ್ಣ, ಅವತ್
ಯಾವ್ದೋ ಮೀಟಿಂಗ್ ಅಲ್ಲಿ ಇದ್ರೆ ರಿಸೀವ್ ಮಾಡಿರಲ್ಲ.
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಬೆಳಿಗ್ಗೆ ಆರು ಗಂಟೆ.
ಹ್ಮ್.
ಇಂದಿನ ಒಂದು ಗ್ರಾಮ ಸಭೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಈ ಗ್ರಾಮ ಸಭೆಯ ಯಶಸ್ವಿಗೆ ಕಾರಣಕರ್ತರಾಗಿರುವಂತಹ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಮಂಜುಳಮ್ಮನವರಿಗೆ ನಮ್ಮ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆಯೇ ಗ್ರಾಮ ಪಂಚಾಯಿತಿಯ ಇಂದಿನ ಒಂದು ಗ್ರಾಮ ಸಭೆಗೆ ಅವರ ಒಂದು ಅನುಪಸ್ಥಿತಿ ಅಂದರೆ ಸನ್ಮಾನ್ಯ ಶ್ರೀಯುತ ಬಿ ಕೆ ಸಂಗಮೇಶ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಜೋರಾದ.